shivamogga ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ BY Raghavendra ಅವರ ಕ್ಷೇತ್ರದಾದ್ಯಂತ ಬಿರುಸಿನ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಗುರುವಾರ ಅವರು shivamogga ಹೊರವಲಯದ ನವುಲೆ ಗ್ರಾಮಕ್ಕೆ ಭೇಟಿ ನೀಡಿದರು. ಶ್ರೀ ಆಂಜನೇಯ ಸ್ವಾಮಿ ದೇವಾಲಯಕ್ಕೆ ಭೇಟಿ ನೀಡಿ ನಮಸ್ಕರಿಸಿದ ಅವರು ನಂತರ ಸ್ಥಳೀಯ ಬಿಜೆಪಿ ಕಾರ್ಯಕರ್ತರೊಂದಿಗೆ ಚರ್ಚೆ ನಡೆಸಿದರು. ಈ ರೀತಿ shivamogga ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ BY Raghavendra ಅವರು ಕ್ಷೇತ್ರದಾದ್ಯಂತ ಬಿರುಸಿನ ಪ್ರಚಾರವನ್ನ ಮಾಡ್ತಿದ್ದಾರೆ.
ಮತ್ತೊಮ್ಮೆ ರಾಘಣ್ಣ, ಮತ್ತೊಮ್ಮೆ ಮತ್ತೊಮ್ಮೆ ಭಾರತ್ ಮಾತಾ ಕಿ.
ಭಾರತ್ ಮಾತಾ ಕಿ ಜೈ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಮತ್ತೊಮ್ಮೆ ಮತ್ತೊಮ್ಮೆ.
ಭಾರತ್ ಮಾತಾ ಇದ್ದೇನೆ. ಅದೇ ರೀತಿ ನಮ್ಮ ನಗರ ಅಧ್ಯಕ್ಷರಾದಂತ ಮೋಹನ್ ರೆಡ್ಡಿ ಅವರು ಬಂದಿದ್ದಾರೆ, ಅವರು ಸಹ ಸ್ವಾಗತವನ್ನ ಕೋರ್ತಿದ್ದೇನೆ. ಹೃದಯದ ಸ್ವಾಗತವನ್ನ ಕೋರ್ತಿದ್ದೇನೆ. ದೇವಸ್ಥಾನ ಕಮಿಟಿ ಅಧ್ಯಕ್ಷರಾದ ಶೇಖರಪ್ಪನವರು ಇದ್ದಾರೆ, ಉಪಾಧ್ಯಕ್ಷರಾದ ಚಂದ್ರಪ್ಪನವರು ಇದ್ದಾರೆ.
ಕೃತಜ್ಞತೆಯನ್ನ ಸಲ್ಲಿಸ್ತೇನೆ. ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷ ಅಂತ ರವೀಂದ್ರ ರಂಗಪ್ಪ ಇಷ್ಟು ಮಾತ್ರ ಈ ಸಂದರ್ಭದಲ್ಲಿ ಕೈ ಮುಗಿದು ವಿನಂತಿ ಮಾಡ್ಕೊಂತೇನೆ. ನಿಮ್ ರಾಘಣ್ಣ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಬಂದು ಹೋಗೋರಲ್ಲ, ಇಲ್ಲೇ ನಿಮ್ ರಾಘಣ್ಣ 10 ವರ್ಷ ಸಾಕಿ ಬೆಳೆಸಂತವ್ರು ನೀವು. ಇಲ್ಲೇ ವಿನಮ್ರದಲ್ಲಿ ನನ್ನ ಮನೆ ಇರೋದು, ಅಥವಾ ಶಿಕಾರಿಪುರ ಕಡೆ ಬಂದ್ರೆ ಅಲ್ಲಿ ಇರ್ತೀನವ ನಾನು. ನಾನೇನ್ ಬೆಂಗಳೂರಿನಲ್ಲಿ ನಮ್ಮಪ್ಪ ಮುಖ್ಯಮಂತ್ರಿ ಆದ್ರು ಅಂತೇಳಿ ಅಲ್ಲಿ ಇದ್ಕೊಂಡು ಸಮಯವನ್ನ ಹಾಳು ಮಾಡ್ಕೊಳ್ಳದೆ ಇಲ್ಲೇ ಇದ್ದು ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೆ ಏನೇನ್ ಕೆಲಸವನ್ನ ಮಾಡ್ಬೇಕು ಮಾಡ್ಕೊಂತ ಬಂದಿನ ತಾಯಿ. ಅದು ರೈಲ್ವೆ ಇರ್ಬೋದು, ರಸ್ತೆಗಳು ಇರ್ಬೋದು, ಸ್ಮಾರ್ಟ್ ಸಿಟಿಯಿಂದ 1,000 ಕೋಟಿ ಅನುದಾನ ತಂದು ಮಾಡಿದಂತ ಅಭಿವೃದ್ಧಿ ಕಾರ್ಯ ಇರ್ಬೋದು. ನಮ್ಮ ದೇವಸ್ಥಾನ ಸಮಿತಿಯ ಅಧ್ಯಕ್ಷರು ಶೇಖರ ನಾಯ್ಕ ತಾನೇ ಮನವಿ ಕೊಟ್ಟಿದ್ದಾರೆ, ಇಲ್ಲಿ ದೇವಸ್ಥಾನವನ್ನ ಕಟ್ತಾ ಇದೀವಿ, ಹಿಂದೆ ನಮ್ಮ ಚನ್ನಬಸಪ್ಪನವರಿಂದ ಇದಕ್ಕೆ ಏನ್ ಸಲ್ಬೇಕು ಸಲ್ಲಿದೆ, ತಮ್ಮ ಕಡೆಯಿಂದ ಕೂಡ ಗಮನ ಕೊಡ್ಬೇಕು ಅಂತ ಸೂಕ್ಷ್ಮವಾಗಿ ಹೇಳಿದ್ದಾರೆ. ಅದು 25 ಲಕ್ಷ ರೂಪಾಯಿ, 75 ಲಕ್ಷ ರೂಪಾಯಿ ಈಗಾಗಲೇ ಕೊಟ್ಟಾಗಿದೆ. ದೊಡ್ಡ ಒಂದು ಕೆಲಸ ಕೈ ಹಾಕಿದ್ರಿ. ನಾನು ಕೂಡ ನಿಮ್ ಜೊತೆಗೆ ಚುನಾವಣೆ ಸಂದರ್ಭದಲ್ಲಿ ಆಶ್ವಾಸನೆ ಕೊಡೋಕ್ ಬರಲ್ಲ, ನಾನು ನಿಮ್ ಜೊತೆಗೆ ಇರ್ತೀನಿ ಅಂತ ಇಷ್ಟು ಮಾತ್ರ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ ತಾಯಿ. ನಿಮ್ ಭವಿಷ್ಯ ಚುನಾವಣೆ ತಾಯಿ. ಕೋವಿಡ್ ಸಂದರ್ಭದಲ್ಲಿ ಸಾವಿರಾರು ಜನ ಸಾವು ನೋವು, ಕೋಟಿಗಟ್ಟಲೆ ಸಾವು ನೋವು ಆಗ್ಬೋದು ಅಂತ ಇದ್ದಾಗ ನಮ್ಮನ್ನು ಉಳಿಸಿದಂತ ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರು. ಆ ಪುಣ್ಯಾತ್ಮನಿಗೆ ಋಣ ತೀರ್ಸಕ್ ನಮಗೆ ಅವಕಾಶ ಇರೋದು ಈ ಚುನಾವಣೆಯಲ್ಲಿ ಮಾತ್ರ. ನಿಮ್ಮ ರಾಗ ಎಲ್ಲರೂ ಕೂಡ ಪ್ರಧಾನಮಂತ್ರಿ ಓಟ್ ಹಾಕಕ್ಕಾಗಲ್ಲ. ಪ್ರಧಾನಮಂತ್ರಿ ನಿಮ್ ಪರವಾಗಿ ನಾನು ಓಟ್ ಹಾಕ್ತೀನಿ ಅಂದ್ರೆ ನನಗೆ ನೀವು ಹಾಕಿದ್ರೆ ನೀವು ಕೊಟ್ಟಂತ ಓಟಿನ ಮುಖಾಂತರ ಆ ಹೂವನ್ನ ಅವರ ಪಾದಕ್ಕೆ ನಾನು ತಲುಪ್ಸಕ್ ನಂಗೆ ಸಾಧ್ಯ ಆಗತ್ತೆ. ಹಾಗಾಗಿ ತಾಯಿ, ಅಂತ ಕಷ್ಟ ಸಂದರ್ಭದಲ್ಲಿ ನಮಗೆ ಅಕ್ಕಿ ಕೊಟ್ಟು ಬೇಳೆ ಕೊಟ್ಟು ಸಾಕ್ತಂತವ್ರು ಮೋದಿಜಿಯವರು. ಇವತ್ತು ಕೂಡ ಅಕ್ಕಿ ಕೊಡ್ತಿರುವಂತ ಪುಣ್ಯಾತ್ಮ ನರೇಂದ್ರ ಮೋದಿಜಿಯವರು. ನಮ್ಮನಲ್ಲಿ BP, sugar, kidney, cancer, heart ಸಮಸ್ಯೆ ಬಂದ್ರೆ ವರ್ಷಕ್ಕೆ 5 ಲಕ್ಷ ರೂಪಾಯಿಯನ್ನ ಶ್ರೀಮಂತ ತೋರಿಸುವಂತ ಆಸ್ಪತ್ರೆ ಬಿಲ್ ಅನ್ನ ಬಡವ್ರ ಮಕ್ಕಳು ತೋರಿಸಿದ್ರೆ ಆ ಖರ್ಚನ್ನ 5 ಲಕ್ಷ ಒಂದು ವರ್ಷಕ್ಕೆ ಒಂದು ಕುಟುಂಬಕ್ಕೆ ಖರ್ಚನ್ನ ನೋಡ್ಕೊಬೇಕಾಗಿರೋದು ನಮ್ಮ ಸರ್ಕಾರ ಮಾಡ್ತಾ ಇದೆ.